ಲಿವಿಂಗ್ ರೂಮ್ ಅಥವಾ ಹಾಲ್ ಚಿಕ್ಕದಿರಲಿ ದೊಡ್ಡದಿರಲಿ, ಅದು ಮನೆಯ ಹೃದಯ ಭಾಗ. ಮನೆ ಮಂದಿಯೆಲ್ಲ ಕುಳಿತು ಸಂತೋಷದಿಂದ ಹರಟೆ ಹೊಡೆಯಲು, ಒಬ್ಬರೇ ಇದ್ದಾಗ ಏಕಾಂತವಾಗಿ ಸುಖ ಅನುಭವಿಸಲು ಚೆಂದದ ಲಿವಿಂಗ್ ರೂಮ್ ಬೇಕು. ಪುಟ್ಟ ಕೋಣೆಯಾಗಿದ್ರೂ ವಾವ್ ಎನಿಸುವಂತಹ ವಿನ್ಯಾಸಗೊಳಿಸಬಹುದು. ಅದು ಹೇಗೆ ಅಂತೀರಾ? ಇಲ್ಲಿದೆ ನೋಡಿ ಟಿಪ್ಸ್.
ಲಿವಿಂಗ್ ರೂಮ್ ಅಥವಾ ಹಾಲ್ ಚಿಕ್ಕದಿರಲಿ ದೊಡ್ಡದಿರಲಿ, ಅದು ಮನೆಯ ಹೃದಯ ಭಾಗ. ಮನೆ ಮಂದಿಯೆಲ್ಲ ಒಟ್ಟು ಕುಳಿತು ಸಂತೋಷದಿಂದ ಹರಟೆ ಹೊಡೆಯಲು, ಒಬ್ಬರೇ ಇದ್ದಾಗ ಏಕಾಂತದಲ್ಲಿ ಆಹ್ಲಾದಕರ ಸುಖ ಅನುಭವಿಸಲು ಚಂದದ ಲಿವಿಂಗ್ ರೂಮ್ ಬೇಕು. ಇಂತಹದ್ದೊಂದು ಸುಂದರ ಲಿವಿಂಗ್ ರೂಮ್ ನಿರ್ಮಿಸಿಕೊಳ್ಳಲು ಶ್ರೀಮಂತರೇ ಆಗ್ಬೇಕು ಅಂತ ಏನಿಲ್ಲ. ಪುಟ್ಟ ಕೋಣೆಯೇ ಆಗಿದ್ರೂ ವಾವ್ ಎನ್ನುವಂತೆ ವಿನ್ಯಾಸಗೊಳಿಸಬಹುದು. ದೊಡ್ಡ ಸೋಫಾಗಳು ಮನೆಯಲ್ಲಿರುವುದು ಬೇಡ. ವಸ್ತುಗಳನ್ನೆಲ್ಲ ಚೆಲ್ಲಾಪಿಲ್ಲಿಯಾಗಿ ಹರಡಿಕೊಂಡಿದ್ರೆ ಲಿವಿಂಗ್ ರೂಮ್ ಎಷ್ಟೇ ದೊಡ್ಡದಿದ್ರೂ ಕೂಡ ಚಿಕ್ಕದಾಗಿ ಇರುವಂತೆ ಭಾಸವಾಗುತ್ತದೆ, ಕಿರಿಕಿರಿ ಅನಿಸುತ್ತೆ. ಬದಲಾಗಿ ಅಗತ್ಯ ವಸ್ತುಗಳನ್ನು ಮಾತ್ರ ಶಿಸ್ತುಬದ್ಧವಾಗಿ ಜೋಡಿಸಿಟ್ಟರೆ ಚೊಕ್ಕದಾಗಿ ದೊಡ್ಡದಾಗಿ ಕಾಣಿಸುತ್ತದೆ. ಲಭ್ಯವಿರುವ ಜಾಗದ ಅಳತೆಗೆ ತಕ್ಕಂತೆ ಚಿಕ್ಕ ಸೋಫಾ ಸೆಟ್, ಪೀಠೋಪಕರಣಗಳನ್ನು ಜೋಡಿಸಿ ಹೆಚ್ಚು ಜಾಗ ಆಕ್ರಮಿಸುವ ಸೋಫಾ ಬದಲಾಗಿ ಸೋಫಾ ಕಮ್ ಬೆಡ್, ಮಡಿಸಬಹುದಾದಂತಹ ಟೇಬಲ್, ಹೀಗೆ ಮರುಬಳಕೆಗೆ ಬರುವಂತಹ ವಸ್ತುಗಳನ್ನು ಆಯ್ಕೆ ಮಾಡಬೇಕು. ಕುಂಡಗಳಲ್ಲಿ ಗಿಡಗಳನ್ನು ನೆಡಿ. ಮನೆಯ ಹಾಲ್ನಲ್ಲಿ ಕುಂಡಗಳನ್ನಿಟ್ಟು ಅದರಲ್ಲಿ ಗಿಡಗಳನ್ನು ಬೆಳೆಸಿ. ಇವು ಲಿವಿಂಗ್ ರೂಮ್ ಅಂದಕ್ಕೆ ಮತ್ತಷ್ಟು ಮೆರುಗು ನೀಡುತ್ತವೆ. ಮನೆಯೊಳಗೆ ಗಿಡಗಳಿದ್ದರೆ ಕೋಣೆಯ ಒಳಗಡೆಯೂ ಗಾಳಿಯನ್ನ ಶುದ್ಧ ಮಾಡುತ್ತದೆ. ಚಿಕ್ಕ ಚಿಕ್ಕ ಹೂವಿನ ಗಿಡ, ಮನಿ ಪ್ಲಾಂಟ್, ಅಲಂಕಾರಿಕ ಗಿಡಗಳನ್ನ ಬೆಳೆಸಬಹುದು. ಗೋಡೆಗೆ ತಿಳಿ ಬಣ್ಣ ಹಚ್ಚಿ. ಲಿವಿಂಗ್ ರೂಮ್ ಗೋಡೆಗೆ ಗಾಢ ಬಣ್ಣಗಳು ಅಷ್ಟೊಂದು ಸೂಕ್ತ ಎನಿಸೋದಿಲ್ಲ. ಬೇಬಿ ಪಿಂಕ್, ತಿಳಿ ಹಸಿರು, ದಂತವರ್ಣ, ಬೇಬಿ ಬ್ಲೂ ಬಣ್ಣದ ಪೇಂಟ್ ಹೆಚ್ಚು ಆಕರ್ಷಕವಾಗಿ ಕಾಣುತ್ತದೆ. ಈ ಬಣ್ಣಗಳಿಂದ ಕೋಣೆಯು ಹೆಚ್ಚು ದೊಡ್ಡದಾಗಿರುವಂತೆ ಭಾಸವಾಗುತ್ತದೆ. ಜೊತೆಗೆ ತಿಳಿ ಬಣ್ಣದ ಪೇಂಟ್ ನೈಸರ್ಗಿಕ ಬೆಳಕು ಪ್ರತಿಫಲಿಸುವಂತೆ ಇಲ್ಲಿ ಮಾಡುತ್ತದೆ. ನೈಸರ್ಗಿಕ ಬೆಳಕಿಗೆ ಆದ್ಯತೆ ಇರಲಿ. ಮುಂಜಾನೆ ಸೂರ್ಯನ ಕಿರಣಗಳು ಮೈ ಸೋಕಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು, ಮನಸ್ಸಿಗೂ ಕೂಡ ಹಿತ. ಹೀಗಾಗಿ ಮನೆ ಕಟ್ಟುವ ಮೊದಲೇ ಲಿವಿಂಗ್ ರೂಮ್ನಲ್ಲಿ ದೊಡ್ಡ ದೊಡ್ಡ ಕಿಟಕಿಗಳಿರುವಂತೆ ನೋಡಿಕೊಳ್ಳಿ. ಬಳಿಕ ವಿನ್ಯಾಸದ ಸಂದರ್ಭದಲ್ಲೂ ಕೂಡ ಕೋಣೆಗೆ ನೈಸರ್ಗಿಕವಾಗಿ ಬೆಳಕು ಬರುವ ಪ್ರದೇಶಕ್ಕೆ ಅಡ್ಡವಾಗಿ ವಸ್ತುಗಳನ್ನು ಇಡದಂತೆ ಎಚ್ಚರ ವಹಿಸಬೇಕು. ಕೋಣೆಯ ನೆಲದ ಮೇಲೆ ಸೋಫಾ ಕಲರ್ ಆಧರಿಸಿ ಅದಕ್ಕೆ ಹೊಂದುವ ಕರ್ಟನ್ ಬಳಸಿ. ಸಾಮಾನ್ಯವಾಗಿ ಕೋಣೆ ಚಿಕ್ಕದಿದ್ದರೆ ಗಾಢ ಬಣ್ಣದ ಕರ್ಟನ್ ಸೂಕ್ತವೆನಿಸೋದಿಲ್ಲ. ಜೊತೆಗೆ ಕೋಣೆಯ ಎಲ್ಲಾ ಸ್ಥಳವನ್ನ ಆಕ್ರಮಿಸಿದಂತೆ ಭಾಸವಾಗುತ್ತದೆ. ಹೀಗಾಗಿ ಹೆಚ್ಚು ಡಿಸೈನ್ಗಳು ಇರದ ತಿಳಿ ಬಣ್ಣದ ಕರ್ಟನ್ ಬಳಸಿ. ಕಿಟಕಿಗಳಿಗಿಂತ ಉದ್ದನೆಯ ನೆಲಕ್ಕೆ ತಾಕುವಂತಿರುವ ಕರ್ಟನ್ ಹೆಚ್ಚು ಲುಕ್ ನೀಡುತ್ತದೆ. ಲಿವಿಂಗ್ ರೂಮ್ ಕುಟುಂಬದವರೊಂದಿಗೆ ಹರಟೆ ಹೊಡೆಯುವ, ಆಟ ಆಡುವ, ನಗುವ, ನಗಿಸುವ ಜಾಗ. ಅಲ್ಲಿ ಟಿವಿ ಇಟ್ಟರೆ ಮನೆ ಮಂದಿಯ ನಡುವೆ ಸಂಭಾಷಣೆಗೆ ಕತ್ತರಿ ಬೀಳುತ್ತದೆ. ಹಾಗಾಗಿ ಟಿವಿಯನ್ನ ಲಿವಿಂಗ್ ರೂಮ್ನಿಂದ ದೂರವಿಡಿ.
ಲಿವಿಂಗ್ ರೂಮ್ನಲ್ಲಿ ಅಲಂಕಾರ ವಸ್ತುಗಳಿರಲಿ. ಸಾಂಪ್ರದಾಯಿಕ ವಿನ್ಯಾಸಕ್ಕೆ ಬದಲಾಗಿ ಥೀಮ್ ಆಧಾರಿತ ಲಿವಿಂಗ್ ರೂಮ್ ವಿನ್ಯಾಸಗೊಳಿಸಿ. ಮರದ ಪೀಠೋಪಕರಣಗಳನ್ನು ಹೆಚ್ಚಿರುವಂತೆ ನೋಡಿಕೊಳ್ಳಿ. ಕಮಾನಿನ ಗೋಡೆಗಳು ಮನೆಗೆ ಮತ್ತಷ್ಟು ಮೆರುಗು ನೀಡುತ್ತವೆ. ಪುಸ್ತಕದ ಕಪಾಟುಗಳು ಅಲಂಕಾರಿಕವಾಗಿಯೂ ಕಾಣುತ್ತವೆ. ಗಡಿಯಾರದಿಂದ ಹಿಡಿದು ಟಿಪಾಯಿ ಮೇಲಿಡುವ ಫ್ಲವರ್ ಪಾಟ್, ಸೋಫಾ ಕವರ್, ಗೋಡೆಯಲ್ಲಿ ನೇತು ಹಾಕುವ ಅಲಂಕಾರಿಕ ವಸ್ತುಗಳೆಲ್ಲವೂ ಮನೆಯ ಅಂದವನ್ನ ಹೆಚ್ಚಿಸುತ್ತದೆ. ಹಾಗಂತ ಮಾರುಕಟ್ಟೆಯಲ್ಲಿ ಕಣ್ಣಿಗೆ ಕಾಣುವ ವಸ್ತುಗಳನ್ನೆಲ್ಲ ತಂದು ಹಾಕಬೇಡಿ. ಮನೆಯ ಜಾಗ, ಗೋಡೆ ಮತ್ತು ಸೋಫಾದ ಬಣ್ಣ ನೋಡಿ ಜೋಡಿಸಿ. ಈ ಬಗ್ಗೆ ಹೆಚ್ಚು ಗೊತ್ತಿಲ್ಲವೆಂದರೆ ಪರಿಣಿತರನ್ನ ಸಂಪರ್ಕಿಸಿ ಸಲಹೆ ಪಡೆಯೋದು ಕೂಡ ಸೂಕ್ತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.